ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ದಶಮಾಂಶಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈ ದಶಮಾಂಶಗಳಿಗೆ ಇಂಗ್ಲಿಷ್ನಲ್ಲಿ ಡೆಸಿಮಲ್ಸ್ ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಇವತ್ತಿನ ದಿವಸ ನಾವು ಈ ದಶಮಾಂಶ ಸಂಖ್ಯೆಗಳ ಆ, ಗುಣಲಬ್ಧವನ್ನ ಕಂಡುಹಿಡಿಯೋಣ. ಹಾಗಾದ್ರೆ ನೋಡಿ, ಇಲ್ಲಿ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ, ದಶಮಾಂಶ ಸಂಖ್ಯೆಗಳು ಯಾವುದಕ್ಕೆ ನಾವು ದಶಮಾಂಶ ಸಂಖ್ಯೆ ಅಂತ ಅಂದ್ರೆ, ಆ ಒಂದು ಸಂಖ್ಯೆಯಲ್ಲಿ ಈ ರೀತಿಯಾಗಿ ಬಿಂದುವನ್ನು ಹೊಂದಿದ್ರೆ ಅಂತ ಸಂಖ್ಯೆಗಳಿಗೆ ನಾವು ದಶಮಾಂಶ ಸಂಖ್ಯೆಗಳಂತೇಳಿ ಕರಿತಾ ಇದೀವಿ. ಈ ದಶಮಾಂಶ ಸಂಖ್ಯೆಗಳನ್ನ ಹತ್ತರಿಂದ ಯಾವ ರೀತಿಯಾಗಿ ಗುಣಿಸ್ಬೇಕು, ನೂರರಿಂದ ಯಾವ ರೀತಿಯಾಗಿ ಗುಣಿಸ್ಬೇಕು, ಅದೇ ರೀತಿಯಾಗಿ ಸಾವಿರದಿಂದ ಗುಣಿಸಿದಾಗ ನಮಗೆ ಉತ್ತರಗಳು ಯಾವ ರೀತಿಯಾಗಿ ಬರ್ತಾ ಇದಾವೆ ಅನ್ನೋದನ್ನ ಇವತ್ತಿನ ದಿವಸ ನಾವು ಕಂಡುಹಿಡಿಯೋಣ. ನೋಡಿ, ಮೊದಲನೇದಾಗಿ ಈ ದಶಮಾಂಶಗಳು ಗುಣಾಕಾರ ಮಾಡುವಾಗ ಮೊದಲು ದಶಮಾಂಶ ಸಂಖ್ಯೆ ಇಲ್ಲ ಅಂತೇಳಿ ತಿಳ್ಕೊಂಡು ನಾವೇನ್ ಮಾಡ್ಬೇಕು? ಲೆಕ್ಕವನ್ನ ಮಾಡ್ಬೇಕು. ಹಾಗಾದ್ರೆ ನೋಡಿ, ಇಲ್ಲಿ ಸೊನ್ನೆ ಬಿಂದು ಐದು ಇದೆ. ಹಾಗಾದ್ರೆ ನಾ ಇಲ್ಲಿ ಏನ್ ಮಾಡ್ಬೇಕು? ಐದನ್ನ ಮಾತ್ರ ಬರ್ಕೋಬೇಕು. ಐದು ಗುಣಿಸು ಹತ್ತು. ಹಾಗಾದ್ರೆ ಐದು ಹತ್ತಲೇ ಎಷ್ಟಾಯ್ತು? ಐವತ್ತು. ಹೌದಾ? ಈಗ ದಶಮಾಂಶ ಸಂಖ್ಯೆ ಅಂದ್ರೆ ಪಾಯಿಂಟ್ ಇಲ್ಲ ಅಂತ ತಿಳ್ಕೊಂಡು ಲೆಕ್ಕ ಮಾಡ್ಬೇಕಾಗ್ತದೆ. ಐದು ಹತ್ತಲೇ ಎಷ್ಟಾಯ್ತು? ಐವತ್ತಾಯ್ತು. ಈಗ ನಮ್ಮ ಉತ್ತರ ಐವತ್ತು ಬಂದಿದೆ. ಈಗ ಪಾಯಿಂಟ್ ಅನ್ನ ಕೊಡೋಣ. ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ. ಹಾಗಾದ್ರೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡಬೇಕು. ಹಾಗಾದ್ರೆ ಇದು ಎಷ್ಟಾಗ್ತಾ ಇದೆ? ಐದು ಪಾಯಿಂಟ್ ಸೊನ್ನೆ, ಐದು ಪಾಯಿಂಟ್ ಸೊನ್ನೆ. ಹಾಗಾದ್ರೆ ಐದು ಪಾಯಿಂಟ್ ಸೊನ್ನೆ ಅಂದ್ರೆ ಎಷ್ಟು ಉತ್ತರ ಅಂದ್ರೆ ಐದು. ಐದು ಪಾಯಿಂಟ್ ಸೊನ್ನೆ ಅಂದ್ರೆ ಐದು. ಹಾಗಾದ್ರೆ ಪಾಯಿಂಟ್ ಬಂದು ಮೂರು ಸೊನ್ನೆ ಬಂದ್ರೆ ಅದಕ್ಕೆ ಬೆಲೆ ಇಲ್ಲ. ಹಾಗಾಗಿ ಇದ್ರ ಉತ್ತರ ಏನಾಗ್ತಾ ಇದೆ? ಐದು. ಇನ್ನು ಇದೇ ರೀತಿಯಾಗಿ ಮುಂದಿನ ಲೆಕ್ಕ, ಹತ್ತನೇ ಲೆಕ್ಕವನ್ನ ಅಭ್ಯಾಸ ಮಾಡೋಣ. ಇಲ್ಲಿ ನೋಡಿ, ಸೊನ್ನೆ ಪಾಯಿಂಟ್ ಸೊನ್ನೆ ಎಂಟು ಗುಣಾಕಾರ ಹತ್ತು ಅಂತೇಳಿ ಇದೆ. ಹಾಗಾದ್ರೆ ಇಲ್ಲಿಯೂ ಹಾಗೆ ಸಂಖ್ಯೆಯನ್ನ ತೆಗೆದುಕೊಳ್ಳೋಣ. ಹಾಗಾದ್ರೆ ಎಂಟು, ಎಂಟು ಗುಣಾಕಾರ, ಹಾಗಾದ್ರೆ ಎಷ್ಟಿದೆ? ಹತ್ತಿದೆ. ಹಾಗಾದ್ರೆ ಎಷ್ಟು ಬರ್ತಾ ಇದೆ? ಎಂಟು ಹತ್ತಲೇ ಎಂಬತ್ತು. ಎಂಟು ಹತ್ತಲೇ ಎಷ್ಟು ಬಂತು? ಎಂಬತ್ತಾಯ್ತು. ಹಾಗಾದ್ರೆ ಎಂಬತ್ತನ್ನ ಬರೆದುಕೊಳ್ತಾ ಇದ್ದೀನಿ. ಈಗ ಉತ್ತರವನ್ನು ಬರೆದಾದ್ಮೇಲೆ ನಾವು ಆ, ದಶಮಾಂಶ ಸ್ಥಾನಗಳನ್ನ ಎಣಿಸಬೇಕಾಗಿದೆ. ಒಂದು ಸ್ಥಾನ, ಎರಡು ಸ್ಥಾನ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ. ಹಾಗಾದ್ರೆ ಉತ್ತರದಲ್ಲಿಯೂ ಕೂಡ ನಾವೇನ್ ಮಾಡ್ಬೇಕಾಗಿದೆ? ಎರಡು ಸ್ಥಾನ ಬಿಟ್ಟು ಪಾಯಿಂಟ್. ನೋಡಿ, ಒಂದು ಸ್ಥಾನ, ಎರಡು ಸ್ಥಾನ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡ್ತಾ ಇದ್ದೀನಿ. ಹಾಗಾದ್ರೆ ಇಲ್ಲಿ ಏನೂ ಇಲ್ಲ ಅಂದ್ರೆ ನಾವು ಏನು ಬರ್ಕೋಬಹುದು? ಸೊನ್ನೆಯನ್ನ ಬರ್ಕೋಬಹುದು. ಹಾಗಾದ್ರೆ ಈ ಸೊನ್ನೆ ಪಾಯಿಂಟ್ ಸೊನ್ನೆ ಎಂಟು ಗುಣಾಕಾರ ಹತ್ತು, ಇದ್ರ ಉತ್ತರ ಎಷ್ಟಾಯ್ತು? ಸೊನ್ನೆ ಪಾಯಿಂಟ್ ಎಂಟು ಸೊನ್ನೆ ಅಂತೇಳಿ ನಾವು ಬಿಡ್ತಾ ಇದ್ದೀವಿ.
ಇನ್ನು ಇದೇ ರೀತಿಯಾಗಿ ಮುಂದಿನ ಲೆಕ್ಕ ನೋಡಿ, ಸೊನ್ನೆ ಪಾಯಿಂಟ್ ಒಂಬತ್ತು ಗುಣಾಕಾರ ಒಂದು ನೂರು. ಇಲ್ಲಿ ನಾವೇನ್ ಮಾಡಿದೀವಿ? ಹತ್ತರಿಂದ ಗುಣಾಕಾರ ಮಾಡಿದೀವಿ. ಅದೇ ರೀತಿಯಲ್ಲಿ ನಾವಿಲ್ಲಿ ಒಂದು ನೂರದಿಂದ ಗುಣಿಸೋಣ. ಹಾಗಾದ್ರೆ ಸಂಖ್ಯೆ ಒಂಬತ್ತು ಅಂತೇಳಿ ತೆಗೆದುಕೊಳ್ತಾ ಇದ್ದೀನಿ. ಇಲ್ಲಿ ಮುಂದೇನಿದೆ? ಒಂದು ನೂರು. ಹಾಗಾದ್ರೆ ಒಂದು ನೂರು ಗುಣಾಕಾರ ಒಂಬತ್ತು, ಒಂದು ನೂರನ್ನ ಒಂಬತ್ತರಲ್ಲಿ ಗುಣಿಸಿದಾಗ ನಮ್ಗೆ ಎಷ್ಟು ಬರ್ತಾ ಇದೆ? ಒಂಬತ್ನೂರು ಬರ್ತಾ ಇದೆ. ಒಂದು ನೂರು ಒಂಬತ್ತಲೇ ಒಂಬತ್ನೂರು ಉತ್ತರ ಬರ್ತಾ ಇದೆ. ಈಗ ದಶಮಾಂಶ ಬಿಂದುಗಳು, ಹೌದಾ? ಆ, ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ. ಹಾಗಾದ್ರೆ ಒಂದು ಸ್ಥಾನ ಬಿಟ್ಟು ನಾವೇನ್ ಮಾಡೋಣ? ಪಾಯಿಂಟ್ ಅನ್ನ ಕೊಡೋಣ, ಹೌದಾ? ಒಂಬತ್ನೂರು ಬಂದಿದೆ. ಅಲ್ಲಿ ಒಂದು ಸ್ಥಾನ ಬಿಟ್ಟು ನಾವು ಪಾಯಿಂಟ್ ಕೊಟ್ಟಾಗ ನಮ್ಗೆ ಉತ್ತರ ಎಷ್ಟಾಯ್ತು? ತೊಂಬತ್ತು, ಹೌದಾ? ಅಂದ್ರೆ ಪಾಯಿಂಟ್ ಆದ್ಮೇಲೆ ಸೊನ್ನೆ ಬಂದ್ರೆ ಆ ಸೊನ್ನೆಯನ್ನ ನಾವು ಪರಿಗಣನೆಗೆ ತೆಗೆದುಕೊಳ್ಳುವುದಿಲ್ಲ. ಹಾಗಾಗಿ ಇದ್ರ ಉತ್ತರ ಎಷ್ಟಾಯ್ತು? ತೊಂಬತ್ತು ಅಂತೇಳಿ ನಾವು ಬರಿತಾ ಇದೀವಿ. ಇದು ಯಾವಾಗ ನೂರರಿಂದ ಗುಣಿಸಿದಾಗ ಈ ರೀತಿ ಕೂಡ ಉತ್ತರ ಬರ್ತಾ ಇರ್ತವೆ. ಅದೇ ರೀತಿಯಲ್ಲಿ ಮುಂದಿನ ಲೆಕ್ಕ ಸೊನ್ನೆ ಬಿಂದು ಸೊನ್ನೆ ಮೂರು ಗುಣಾಕಾರ ಒಂದು ಸಾವಿರ. ಹಾಗಾದ್ರೆ ಇಲ್ಲಿ ಯಾವ ರೀತಿಯಾಗಿ ಒಂದೂರರಿಂದ ಗುಣಿಸಿದೇವಿ, ಅದೇ ರೀತಿಯಲ್ಲಿ ಸಾವಿರದಿಂದ ಗುಣಿಸೋಣ. ಹಾಗಾದ್ರೆ ಇದರಲ್ಲಿ ಸಂಖ್ಯೆ ಯಾವ್ದಿದೆ ಅಂದ್ರೆ ಮೂರು, ಹೌದಾ? ಮೂರು ಗುಣಾಕಾರ ಒಂದು ಸಾವಿರ, ಹೌದಾ? ಈ ರೀತಿಯಾಗಿ ಬರ್ಕೋಬೇಕು. ಬರ್ಕೊಂಡ್ಮೇಲೆ ಒಂದು ನೂರು, ಆ, ಒಂದು ಸಾವಿರ ಗುಣಾಕಾರ ಮೂರು, ಒಂದು ಸಾವಿರ ಮೂರ್ಲೆ ಎಷ್ಟಾಗ್ತಾ ಇದೆ? ಮೂರು ಸಾವಿರ. ಎಷ್ಟಾಗ್ತಾ ಇದೆ? ಮೂರು ಸಾವಿರ ಆಗ್ತಾ ಇದೆ. ಈಗ ಬಿಂದುಗಳನ್ನ ಎಣಿಸೋಣ. ಒಂದು ಸ್ಥಾನ, ಎರಡು ಸ್ಥಾನ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ, ಬಿಂದು ಇದೆ, ಹೌದಾ? ಹಾಗಾದ್ರೆ ಒಂದು ಸ್ಥಾನ, ಎರಡು ಸ್ಥಾನ, ಹಾಗಾದ್ರೆ ಎಷ್ಟು ಬಂತು? ಮೂವತ್ತು ಪಾಯಿಂಟ್ ಸೊನ್ನೆ ಸೊನ್ನೆ, ಮೂವತ್ತು ಪಾಯಿಂಟ್ ಸೊನ್ನೆ ಸೊನ್ನೆ ಅಂತ ಉತ್ತರ ಬರ್ತಾ ಇದೆ. ಬಿಂದು ಆದ್ಮೇಲೆ ಸೊನ್ನೆ ಸೊನ್ನೆ ಬಂದ್ರೆ ಅದಕ್ಕೆ ಬೆಲೆ ಇಲ್ಲ. ಹಾಗಾಗಿ ನಮ್ಮ ಉತ್ತರ ಎಷ್ಟಾಗ್ತಾ ಇದೆ? ಮೂವತ್ತು, ಹೌದು. ಇಲ್ಲಿ ನೋಡಿ, ಇನ್ನೊಂದು ವಿಷಯವನ್ನ ನೀವು ತಿಳ್ಕೊಬೇಕು. ಇಲ್ಲಿ ಮೂವತ್ತಂದ್ರು ಸರಿ, ಮೂವತ್ತು ಬಿಂದು ಸೊನ್ನೆ ಸೊನ್ನೆ ಅಂದ್ರು ಇವು ಎರಡು ಉತ್ತರಗಳು ಸರಿಯಾಗಿದ್ದಾವೆ. ಅದೇ ರೀತಿಯಲ್ಲಿ ತೊಂಬತ್ತಂದ್ರು ಅದೇ ಉತ್ತರ, ತೊಂಬತ್ತು ಪಾಯಿಂಟ್ ಸೊನ್ನೆ ಅಂದ್ರು ಅದೇ ಉತ್ತರ. ಹಾಗಾದ್ರೆ ಇವು ಎರಡರ ಉತ್ತರ ಏನಾಗ್ತಾ ಇದೆ? ಒಂದೇ ಆಗ್ತಾ ಇದೆ. ಈ ರೀತಿಯಾಗಿ ನಾವು ದಶಮಾಂಶಗಳನ್ನ ಹತ್ತರಿಂದ, ನೂರರಿಂದ, ಸಾವಿರದಿಂದ ಗುಣಿಸಿದಾಗ ಆ, ಉತ್ತರಗಳು ಯಾವ ರೀತಿಯಾಗಿ ಬರ್ತಾ ಇದ್ದಾವೆ ಅನ್ನೋದನ್ನ ಕಂಡುಹಿಡಿದಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.